ಎಲ್ಲರಿಗೂ ನಮಸ್ಕಾರ. ಇದು ಕನ್ನೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಮಠದ ಸಾಧನೆ, ಅದರ ಕಾರ್ಯವೈಖರಿ, ಅದರಿಂದ ಆಗ್ತಕ್ಕಂಥ ಸಾಮಾಜಿಕ ಪ್ರಯೋಜನ ಮತ್ತು ಈ ಕಾರ್ಯಯೋಜನೆ, ಸಾಧನೆ ಇವುಗಳನ್ನು ನಾವು ಕರ್ನಾಟಕದ ಇತರ ಮಠಗಳಿಗೆ ಹೇಗೆ ಹೋಲಿಸಿ ನೋಡಬಹುದು ಅಥವಾ ಅದರಿಂದ ಏನು ನಿರೀಕ್ಷಿಸಬಹುದು ಅನ್ನುವಂಥ ಒಂದು ವಿಚಾರ ಕುರಿತಾಗಿ ಒಂದು ನಾಲ್ಕು ಮಾತುಗಳನ್ನು ಮಾತಾಡಬೇಕಂತ ಬಯಸಿದ್ದೇನೆ. ಒಂದು ವಿವಾದದ ವಿಷಯ ನಾನು ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದಾಯಿತು. ಈಗ ಅದನ್ನು ನಾನಿಲ್ಲಿ ಪ್ರಸ್ತಾಪಿಸಲ್ಲ. ನಾನು ಸ್ವಾಮೀಜಿಯವರ ವಿವಾದಾಸ್ಪದ ಹೇಳಿಕೆ ನಂತರ ಅನೇಕ ವಿಡಿಯೋಗಳನ್ನು ನಾನು ಗಮನಿಸಿದೆ. ನನಗೆ ಆ ಮಠ ಎಷ್ಟು ಸಮಾಜಮುಖಿಯಾಗಿ ಎಷ್ಟೆಲ್ಲ ಕಾರ್ಯಗಳನ್ನು ಅದು ಮಾಡ್ತಾ ಬಂದಿದೆ ಅನ್ನೋದ್ರ ಬಗ್ಗೆ ನನಗೆ ದಿಗ್ಭ್ರಮೆ ಉಂಟಾಯಿತು. ಅದು ಕೇವಲ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ ಮೀಸಲಾಗದೆ ಶಿಕ್ಷಣದ ಜೊತೆಗೆ ಉತ್ತಮವಾದ ಸಂಸ್ಕಾರಯುತ ಜೀವನವನ್ನು ನಡೆಸ್ತಕ್ಕಂಥ ಒಂದು ಪಾಠವನ್ನು ಹೇಳ್ಕೊಡುವ ಮತ್ತು ಅಂಥ ಒಂದು ವ್ಯಕ್ತಿತ್ವಗಳನ್ನು ಬೆಳೆಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಶ್ಲಾಘನೀಯ. ಅದರ ಜೊತೆಗೆ ಒಬ್ಬೊಬ್ಬ ವ್ಯಕ್ತಿಯು ಕೂಡ ಸ್ವತಂತ್ರವಾದ ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದು ಮತ್ತು ಸ್ವಂತ ಕಾಲ ಮೇಲೆ ನಿಂತು ಅವನು ಯಾವುದೇ ಸರ್ಕಾರಿ ಸಂಸ್ಥೆ ಇನ್ನೊಂದರ ನೌಕರಿಯನ್ನು ಅಪೇಕ್ಷಿಸದೆ ತಾನೇ ಸ್ವಯಂ ಆಗಿ ಆತ್ಮವಿಶ್ವಾಸದಿಂದ ಧೈರ್ಯದಿಂದ ಜೀವನವನ್ನು ಮಾಡುವಂಥ ಒಂದು ಯೋಗ್ಯತೆಯನ್ನು ಸಂಪಾದಿಸುವತ್ತ ಆ ಮಠ ಮತ್ತು ಅಲ್ಲಿಯ ಶ್ರೀಗಳು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಬಗ್ಗೆ ಅವರು ತೆರೆದಿರ್ತಕ್ಕಂಥ ಗುರುಕುಲ, ಅಲ್ಲಿ ಅವರು ನೀಡ್ತಕ್ಕಂಥ 12 ವರ್ಷದ ಶಿಕ್ಷಣ, ಇದೆಲ್ಲವೂ ಕೂಡ ಆ ಶಿಕ್ಷಣದಲ್ಲಿ ಕುಂಬಾರಿಕೆ ಮತ್ತು ಶಿಲ್ಪಕಲೆ ಮತ್ತು ಇನ್ನೂ ಬೇರೆ ಬೇರೆ ರೀತಿಯ ಕಲೆಗಳ ಬಗ್ಗೆ ಕೂಡ ಅವರು ಕಲಿಸ್ತಕ್ಕಂಥದ್ದು. ಆಮೇಲೆ ದೇಶೀಯ ಹಸುಗಳನ್ನು ಸಾಕ್ತಕ್ಕಂಥದ್ದು, ಆಮೇಲೆ ಸಾವಯವ ಕೃಷಿಯ ಕಡೆ ಅವರು ಗಮನ ಕೊಟ್ಟಿರ್ತಕ್ಕಂಥದ್ದು. ಸಾವಯವ ಕೃಷಿ ಬಗ್ಗೆನೇ ಅವರು ಸುಮಾರು 2000 ನನ್ನ ಒಬ್ಬ ಇತ್ತೀಚಿನ ಮಿತ್ರರು ಹೇಳಿದ ಮಾಹಿತಿಯ ಪ್ರಕಾರ 2023ರಲ್ಲಿ ಬಹಳ ದೊಡ್ಡ ಒಂದು ಸಮಾವೇಶವನ್ನು ಮಾಡಿ ಸುಮಾರು ಅದಕ್ಕೆ 50-60 ಯೂನಿವರ್ಸಿಟಿಗಳ VCಗಳು ಅಲ್ಲಿಗೆ ಭಾಗವಹಿಸುವಂತೆ ಮತ್ತು 15-20 ರಾಜ್ಯಗಳ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಬರುವಂತೆ ಮಾಡಿರ್ತಕ್ಕಂಥದ್ದು. ಮತ್ತು ಈ ಜಾಗೃತಿಯನ್ನು ಅವರು ದೇಶಾದ್ಯಂತ ಮಾಡಬೇಕು ಅನ್ನುವ ಉತ್ಸಾಹ ಹೊಂದಿರತಕ್ಕಂಥದ್ದು. ಮತ್ತು ಕೆಲವು ಸುಮಾರು ಒಂದು 100-200 ಅಥವಾ ಅದಕ್ಕಿಂತ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಅವರು ದತ್ತುವಾಗಿ ತೆಗೆದುಕೊಂಡು ಅಲ್ಲಿ ಹಿಂದುಳಿದಿರ್ತಕ್ಕಂಥ, ಅಂದರೆ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಯಾವುದಾದ್ರೂ ವಿಷಯವಾರು ಅವರು ಹಿಂದೆ ಬಿದ್ದಿರ್ಬೋದು, ಈ ರೀತಿ ಹಿಂದೆ ಬಿದ್ದಿರ್ತಕ್ಕಂಥ ಅಪ್ರಗತಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಅವರು ಆಯ್ಕೆ ಮಾಡಿ ಅಂಥ ವಿದ್ಯಾರ್ಥಿಗಳಿಗೆ ತಮ್ಮ ಮಠದಿಂದ ನೇಮಕವಾಗಿರ್ತಕ್ಕಂಥ ಶಿಕ್ಷಕರ ಮುಖಾಂತರ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅವರು ಆಸ್ಪತ್ರೆಗಳನ್ನು ತೆರೆದಿರ್ತಕ್ಕಂಥದ್ದು, ಹೀಗೆ ಅವರ ಒಂದಲ್ಲ ಸುಮಾರು 10 ಹಲವು ವಿಚಾರಗಳು. ಅವರು ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಕೆಲವು ಡ್ರೈ ಮಾಡ್ತಾ ಪದಾರ್ಥಗಳನ್ನು ಡ್ರೈ ಮಾಡಿ ಅವುಗಳನ್ನು ಸಂಗ್ರಹ ಶೇಖರಣೆ ಮಾಡಿ ಅವುಗಳನ್ನು 6 ತಿಂಗಳಗಟ್ಟಲೆ ಬಳಸ್ತಕ್ಕಂಥ ಒಂದು ವಿಧಾನದ ಬಗ್ಗೆ ಕೂಡ ನಾವು ಕಲಿಸ್ಕೊಡ್ತಾ ಇದ್ದೀವಿ. ಆಮೇಲೆ ಹೆಣ್ಮಕ್ಳಿಗೆ ಗೃಹ ಕೈಗಾರಿಕೆ, ಖಾದಿ ಖಾದಿ ಉದ್ಯೋಗ ಮಾಡ್ತಕ್ಕಂಥದ್ದು ಇತ್ಯಾದಿಗಳನ್ನೆಲ್ಲ. ಈಗ ಉದಾಹರಣೆ ಎಂಥದ್ದು ಪನ್ನೀರ್ ಅಂತ ತೆಗಿತಾರೆ, ಪನ್ನೀರ್ ಅದನ್ನು ಸೋಯಾದಿಂದ ಪನ್ನೀರ್ ತೆಗಿತಕ್ಕಂಥದ್ದು, ಹಾಲಿನಿಂದ ಪನ್ನೀರ್ ತೆಗಿತಕ್ಕಂಥದ್ದು, ಆಮೇಲೆ ಇನ್ನು ಬೇರೆ ಬೇರೆ ರೀತಿಯ ಉದಾಹರಣೆ ಈಗ ಮೊಸರನ್ನು ಅದನ್ನು ಡ್ರೈಯರ್ಗೆ ಹಾಕಿ ಅದನ್ನು ಶೇಖರಿಸಿಟ್ಟರೆ ಅದು 6 ತಿಂಗಳ ಗಟ್ಟಲೆ ಅದನ್ನು ಉಪಯೋಗಿಸ್ಬೋದು. ಅದೇ ರೀತಿ ಅನ್ನವನ್ನು ಕೂಡ ನಾವು ಡ್ರೈಯರ್ನಲ್ಲಿ ಅದನ್ನು ಡ್ರೈ ಮಾಡಿ ಅದನ್ನು ಎಲ್ಲಿಗಾದರೂ ನಾವು ಕ್ಯಾರಿ ಮಾಡ್ಬೋದು ಈಸಿಯಾಗಿ. ಆಮೇಲೆ ಟೊಮೆಟೊವನ್ನು ಡ್ರೈ ಮಾಡಿ ಅದರ ರಸಾಂಶವನ್ನು ತೆಗೆದು, ಹೀಗೆ ಅವರು ಒಂದಲ್ಲ ಸುಮಾರು ರೀತಿಯ ಈ ಜೀವನ ವಿಧಾನಗಳ ಬಗ್ಗೆ ಅವರು ಹೇಳ್ತಾ ಹೋಗಿರ್ತಕ್ಕಂಥದ್ದು ಒಂದು. ಇನ್ನೊಂದು ಕಡೆ ನಾನು ಅವರ ಭಾಷಣಗಳು ಅಲ್ಲಲ್ಲಿ ಬೇರೆ ಬೇರೆ ಕಡೆ ಮಾಡಿರ್ತಕ್ಕಂಥ ಭಾಷಣಗಳ ವಿಡಿಯೋಗಳನ್ನು ನಾನು ಲಕ್ಷಿಸಿ ಕೇಳಿರುವುದರಿಂದ ನನ್ನ ಮನಸ್ಸಿನಲ್ಲಿ ಏನು ಅನ್ನಿಸ್ತು ಅಂದರೆ, ಈತ ಒಂದು ವಿಶ್ವವಿದ್ಯಾಲಯಕ್ಕಿಂತ ಹೆಚ್ಚು ಜ್ಞಾನ ಸಂಗ್ರಹ ಮತ್ತು ಅದರ ಜೊತೆಗೆ ಅಷ್ಟೇ ಒಂದು ತೀಕ್ಷ್ಣಮತಿ ಮತ್ತು ಬಹುಮುಖಿ ವೈಚಾರಿಕತೆ, ಬಹುಮುಖಿ ವ್ಯಕ್ತಿತ್ವ, ಆಮೇಲೆ ಜೀವನದ ಬಹುರಂಗದ ಬಗ್ಗೆ ಆಸ್ಥೆ, ಒಂದು ಅನುಭವವನ್ನು ಉಳ್ಳಂಥ ಇಂಥ ಒಬ್ಬ ಸ್ವಾಮೀಜಿಯವರು ಎರಡೂ ಮಾತುಗಳನ್ನು ಕೆಟ್ಟದಾಗಿ ಮಾತಾಡಿದ್ದಕ್ಕೆ ಇಂಥೆಲ್ಲ ಒಳ್ಳೆಯ ಉನ್ನತ ಮೌಲ್ಯಗಳಿಗೆ ತಾವೇ ಧಕ್ಕೆ ತಂದುಕೊಂಡ್ರಲ್ಲ ಅಂತ ನನಗೆ ಬೇಜಾರಾಯಿತು. ಅದರ ಜೊತೆಗೆ ಈಗ ನಾನು ಹೇಳಬೇಕಾಗಿರೋದು, ಇವತ್ತು ನಮ್ಮಲ್ಲಿ ಏನಾಗಿದೆ, ಶಿಕ್ಷಣ ಅಂತಕ್ಕಂಥದ್ದು ನಿರುದ್ಯೋಗಿಗಳನ್ನು ಸೃಷ್ಟಿಸುವ ಒಂದು ಫ್ಯಾಕ್ಟ್ರಿ ಆದಂಗಾಗಿದೆ ಅದು. ಯಾವುದೇ ಶಾಲೆಗಳಿರಲಿ, ಕಾಲೇಜುಗಳಿರಲಿ, ಇವತ್ತೇನಾಗಿದೆ, ಅದರಲ್ಲೂ ಆರ್ಟ್ಸ್, ಕಾಮರ್ಸ್ ಈ ರೀತಿ ಓದ್ಕೊಂಡವರಂತೂ ತುಂಬ ನಿರುದ್ಯೋಗಿಗಳಾಗ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ಇನ್ನು ಇಂಜಿನಿಯರಿಂಗ್ ಶಿಕ್ಷಣ ಪಡೆದವರು ಮಾತ್ರ ಅಲ್ಲಲ್ಲಿ ಅವರು ಕಂಪನಿಗಳಲ್ಲಿ ಹೋಗಿ IT BT ಕಂಪನಿಗಳಲ್ಲಿ ಸೇರಿಕೊಳ್ತಾರೆ. ಅವರಿಗೆ ಮೊದಲು ಒಂದು 4-6 ವರ್ಷ ಸಣ್ಣ ಸಂಬಳ ಸಿಗ್ತತೆ, ಆಮೇಲೆ ದೊಡ್ಡ ಸಂಬಳ ಅವ್ರು ಹೋಗ್ತಾರೆ. ವೈದ್ಯಕೀಯ ಮಾಡಿದವರು ಅವರು ಲಕ್ಷಾಂತರ ದುಡಿಯುವಂಥ ಒಂದು 5-6 ವರ್ಷದಲ್ಲಿ ಅವರು ಕೂಡ ಆ ಒಂದು ಸಿದ್ಧತೆ, ಒಂದು ಯೋಗ್ಯತೆಯನ್ನು ಪಡ್ಕೋತಾರೆ. ಆದರೆ ಕಲಾ ಮಾಧ್ಯಮ, ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥವ್ರು, ವಾಣಿಜ್ಯ ಮಾಧ್ಯಮದಲ್ಲಿ ಓದ್ತಕ್ಕಂಥವ್ರು, ಗ್ರಾಮೀಣ ಕುಟುಂಬಗಳಲ್ಲಿ, ರೈತ ಕುಟುಂಬಗಳಲ್ಲಿ ಬೆಳೆದು ಬರ್ತಕ್ಕಂಥವ್ರು, ಇಂಥವರಿಗೆ ಉದ್ಯೋಗ ಅಂತಕ್ಕಂಥದ್ದೇ ಒಂದು ಮರೀಚಿಕೆ ಅನ್ನುವಂಥ ಈ ಕಾಲದಲ್ಲಿ ನಾವು ಸ್ವತಂತ್ರವಾಗಿ ನಮ್ಮ ನಮ್ಮ ಕಾಲ ಮೇಲೆ ನಿಂತು ನಾವು ಜೀವನ ಮಾಡುವಂಥ ಒಂದು ಯೋಗ್ಯತೆಯನ್ನು ಕಲಿಬೇಕಲ್ಲ. ಆ ನಿಟ್ಟಿನತ್ತ ಯಾವ ಸಂಸ್ಥೆಗಳು ಅಂದ್ರೆ ಸರ್ಕಾರ ಇರ್ಬೋದು, ಇವತ್ತು ಇಂಥ ಮಠದಿಂದ ಸ್ಥಾಪಿತವಾಗಿರ್ತಕ್ಕಂಥ ಸಂಸ್ಥೆಗಳು ಇಂಥ ಒಂದು ವ್ಯಕ್ತಿತ್ವವನ್ನ, ಜೀವನ ವಿಧಾನವನ್ನ ಕಲಿಸುವಂಥ ಯೋಜನೆಗಳನ್ನು ಅಳವಡಿಸ್ಕೊಂಡಿದ್ದಾವೆ ಮತ್ತು ಅವು ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಿದ್ದಾವೆ ಅಂತ ನಾವು ಪ್ರಶ್ನೆ ಹಾಕೊಂಡು ನಾವು ಬ್ಯಾಟ್ರಿ ಹಿಡ್ಕೊಂಡು ನಮ್ಮ ಮಠಗಳನ್ನ ನಾವು ನೋಡ್ತಾ ನೋಡ್ತಾ ಬಂದ್ರೆ ನಮಗೆ ಬಹಳ ವಿರಳಾತಿ ವಿರಳ ಅನ್ನೋ ರೀತಿಯಲ್ಲಿ ಅಥವಾ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ನಮಗೆ ಸತ್ಯಾಂಶ ಗೊತ್ತಾಗ್ತದೆ. ಅಂದ್ರೆ ಕರ್ನಾಟಕದಲ್ಲಿ ಇವತ್ತು ನೂರಾರು ಮಠಗಳಿರಬಹುದು. ನೂರಾರು ಮಠಗಳಿದ್ರೆ ಅದರಲ್ಲಿ ಬಹಳಷ್ಟು ಮಠಗಳು ಏನಾಗಿದಾವೆ ಅಂತ ಹೇಳಿದ್ರೆ ಅವು ಕೇವಲ ಧರ್ಮ ಬೋಧನೆಯನ್ನು ಕೂಡ ಬಹಳ ಸೀರಿಯಸ್ ಆಗಿ, ಬಹಳ ಗಂಭೀರವಾಗಿ ಕೈಗೆತ್ತಿಕೊಂಡು ಅದನ್ನ ಜನಗಳಿಗೆ ನಾವು ತಲುಪಿಸಬೇಕು, ಬೋಧಿಸಬೇಕು ಅನ್ನುವಂಥ ಪ್ರವೃತ್ತಿ, ಆ ಥರದ ಒಂದು ಇದು ವ್ಯವಸ್ಥೆ ಎಲ್ಲೂ ನಮಗೆ ಕಾಣ್ತಾ ಇಲ್ಲ. ಅವರು ಕನ್ನೇರಿ ಸ್ವಾಮಿಗಳು ಕೆಲವರಿಗೆ ಒಂದು ಜನರಲ್ ಆಗಿ ಒಂದು ಕಮೆಂಟ್ ಮಾಡಿದಾರೆ. ಅವ್ರು ಏನಂದ್ರೆ, ಕೆಲವರು ಪುಣ್ಯತಿಥಿ ಮತ್ತು ಮಹೋತ್ಸವಗಳಿಗೆ ಮಾತ್ರ ಸೀಮಿತವಾಗಿದ್ದಾವೆ ಮಠಗಳು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರು ಹೇಳ್ತಾರೆ, ನಾವು ಸಮಾಜದಿಂದ ಬೇಡೋದಕ್ಕಿಂತ ಸಮಾಜಕ್ಕೆ ನಾವು ಮಾಡಬೇಕು ಅನ್ನುವಂಥ ವಿಚಾರವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಅದರಿಂದ ಇವತ್ತು ನಾವು ಈ ದೃಷ್ಟಿಯಿಂದ ನೋಡಿದರೆ ಕರ್ನಾಟಕದ ಅನೇಕ ಮಠಗಳು ಏನಾಗಿದ್ದಾವೆ, ಅವು ಯಾವುದೋ ಒಂದೆರಡು ವರ್ಷದಲ್ಲಿ ಒಂದು ವಾರ್ಷಿಕ ಒಂದೆರಡು ಸೀಮಿತವಾದ ಕಾರ್ಯಕ್ರಮಗಳಿಗೆ ಮೀಸಲಾಗಿ ಅಲ್ಲಿಗೆ ಸಾವಿರಾರು ಮಂದಿಯನ್ನ ಕೂಡಿಸಿಕೊಂಡು ಅದರ ಜೊತೆಗೆ ರಾಜಕಾರಣಿಗಳನ್ನ ಕೂಡ ಸೇರಿಸಿಕೊಂಡು ಒಂದು ಭಾಷಣ ಮಾಡಿ ಕಳಿಸಿದ್ರೆ ಅಲ್ಲಿಗೆ ಆ ಮಠದ ಕಾರ್ಯ, ಒಂದು ವರ್ಷದ ಕಾರ್ಯ ಮುಗೀತು ಅನ್ನೋದಕ್ಕೆ ಅವರು ತೃಪ್ತರಾಗಿದ್ದಾರೆ. ಆದರೆ ನಿಜವಾಗಲೂ ಒಬ್ಬ ಸಮಾಜಮುಖಿಯಾಗಿ ಯೋಚನೆ ಮಾಡ್ತಕ್ಕಂಥ ಒಬ್ಬ ಸ್ವಾಮೀಜಿ ಅಥವಾ ಒಂದು ಮಠ ಅದು ಇನ್ನೂ ತಾನು ಹೆಚ್ಚು ಕಾರ್ಯಪ್ರವೃತ್ತವಾಗಬೇಕು, ನಾನು ಮಾಡಬೇಕಾದ್ದು ಬಹಳಷ್ಟಿದೆ, ನಾನು ಈ ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತ ಯೋಚನೆ ಮಾಡಿದರೆ ಅದಕ್ಕೆ ಮಾದರಿಯಾಗಿ ಕನ್ನೇರಿ ಕಾಡಸಿದ್ದೇಶ್ವರ ಮಠ ಮತ್ತು ಅವರ ಮಠದ ಸ್ವಾಮೀಜಿಯವರು ಮತ್ತು ಆ ಮಠ ನಮಗೆ ಮಾದರಿ ಆಗ್ತತೆ ಅನ್ನೋದರಲ್ಲಿ ನನಗೆ ಅನುಮಾನವೇನಿಲ್ಲ. ಅವ್ರ ಬಗ್ಗೆ ಆಪಾದನೆಗಳು ಅಥವಾ ಅವರ ವಿಚಾರ ಅದೆಲ್ಲ ಬೇರೆ, ಅದರದ್ದು ಒಂದು ನಡೀತಾ ಇದೆ, ಅದು ನಡೀಲಿ. ಅದ್ರ ಬಗ್ಗೆ ನಾನು ನನ್ನದೇ ಅಭಿಪ್ರಾಯ ಒಂದನೇ ವಿಡಿಯೋದಲ್ಲಿ ತಿಳಿಸ್ಬಿಟ್ಟಿದ್ದೇನೆ. ಈಗ ಇಷ್ಟು ನಾವು ಯೋಚನೆ ಮಾಡಿದ್ರೆ ಅವರಿಂದ ಏನು ಒಳ್ಳೆಯದನ್ನು ತಗೋಬಹುದು ನಾವು, ಅವರು ಏನು ಈ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಿ ತೋರಿಸ್ತಾ ಇದ್ದಾರೆ ಮತ್ತು ಮಾಡಿ ತೋರಿದ್ದಾರೆ, ಇಷ್ಟನ್ನು ನಾವು ಗಮನಿಸ್ತಾ ನಾನು ಹೋದರೆ ನೋಡ್ರಿ, ಇವತ್ತು ನಮ್ಮದು ಕೃಷಿಕರ ದೇಶ, ಅನ್ನದಾತರು. ಅನ್ನದಾತರಿಗೆ ನ್ಯಾಯಯುತವಾದ ಬೆಲೆ ಇಲ್ಲ ಅವರು ಬೆಳೆದಿರ್ತಕ್ಕಂಥ ಫಸಲಿಗೆ. ಆಮೇಲೆ ಅವರು ಎರಡು ಪರೀಕ್ಷೆಗಳಿಗೆ ಒಳಗಾಗ್ತಾರೆ. ಪ್ರಕೃತಿ ಅವರನ್ನು ಪರೀಕ್ಷೆ ಮಾಡ್ತತಿ. ಅದು ಒಳ್ಳೆ ಫಸಲು ಬಂದು ನಾನು ಕೊಯ್ಕೋಬೇಕು ಅಂತ ಅನ್ನೋ ಸಂದರ್ಭದಲ್ಲಿ ಪ್ರವಾಹಗಳು ಬರ್ತವೆ, ಮಳೆ ಬರ್ತತಿ, ಆ ಬೆಳೆದ ಭತ್ತ ಕೊಯ್ಲಿಗೆ ಬಂದ ಭತ್ತ ಬಿದ್ದು ಹೋಗ್ತತಿ. ಇಂಥ ಕಷ್ಟಗಳನ್ನೆಲ್ಲ ಎದುರಿಸಿ ಅವ್ರು ಮಾರ್ಕೆಟಿಗೆ ತಗೊಂಡು ಹೋದ್ರೆ ಅಲ್ಲಿ ಅವರಿಗೆ ಮಾರ್ಕೆಟ್ನಲ್ಲಿ ಈ ಬಂಡವಾಳಶಾಹಿಗಳು ಅವರಿಗೆ ಸರಿಯಾದ ಬೆಲೆಯನ್ನು ಕೊಡದೆ ಅಲ್ಲಿ ಶೋಷಣೆ ಮಾಡ್ತಾರೆ. ಇನ್ನೊಂದು ಕಡೆ ಹಣಕಾಸಿನ ವ್ಯವಸ್ಥೆ, ಇನ್ನೊಂದು ಕಡೆ ಗೊಬ್ಬರದ ಏರಿಕೆ, ಆಮೇಲೆ ಆ ಬೆಳೆಗಳಿಗೆ ಬೀಳ್ತಕ್ಕಂಥ ನೈಸರ್ಗಿಕ ಕಾಟಗಳು, ರೋಗಗಳು ಮತ್ತೆ ಇತ್ಯಾದಿ, ಇವೆಲ್ಲವನ್ನೂ ಅವರು ಮೀರಿ ಒಬ್ಬ ರೈತ ತಾನು ಬದುಕಬೇಕು ಮತ್ತು ಈ ದೇಶವನ್ನು ಕೂಡ ಅವನು ಬದುಕಲಿಕ್ಕೆ ನೆರವಾಗಬೇಕು. ಯಾಕಂದ್ರೆ ಅವನು ರೈತ ಅನ್ನ ಹಾಕದೆ ಹೋದ್ರೆ ನಮ್ಮ ದೇಶದಲ್ಲಿ ಯಾರೂ ಉಳಿಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಯಾವುದೇ ಕ್ಷೇತ್ರದ ಕ್ರಿಯೆ ನಿಂತು ಹೋದ್ರೆ ನಡೆದೀತು, ಆದರೆ ರೈತ ಕ್ಷೇತ್ರ, ಕೃಷಿ ಕ್ಷೇತ್ರ ಅಂತ ಏನು ಕರಿತೀವಿ, ಆ ಕೃಷಿ ಕ್ಷೇತ್ರ ಬಾಗಿಲಾಕಿದ್ರೆ ಇವತ್ತು ಯಾರಿಗೂ ಅನ್ನ ಸಿಗಲಿಕ್ಕೆ ಸಾಧ್ಯವಿಲ್ಲ. ಇಂಥ ಹೊತ್ತಿನಲ್ಲಿ ರೈತರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ, ರೈತರ ಬದುಕಿನ ಬಗ್ಗೆ ಅವರಿಗೆ ನೆರವಾಗ್ತಕ್ಕಂಥ ಒಂದು ಕೆಲಸಗಳನ್ನು ಇವತ್ತು ಮಾಡ್ತಕ್ಕಂಥ ಮಠಗಳು ಬಹಳ ಅಪರೂಪ. ಆ ಕೆಲವು ಸ್ವಾಮೀಜಿಗಳು ಕರ್ನಾಟಕದಲ್ಲಿ ನಾನು ಕಂಡಂತೆ ಕೆರೆಗಳಿಗೆ ನೀರು ತುಂಬಿಸುವ ಇಂಥ ಕೆಲವು ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಬರೀ ಅದಷ್ಟೇ ಅಲ್ಲ, ಇನ್ನೂ ಹೆಚ್ಚು ಮುಂದಕ್ಕೆ ಹೋಗಿ ಅವರು ಮನುಷ್ಯರಿಗೆ ಬದುಕಿನ ರೀತಿ ನೀತಿಗಳನ್ನು ಕಲಿಸ್ತಕ್ಕಂಥ ಹೊಣೆಗಾರಿಕೆಯನ್ನು ಕೂಡ ಹೊರಬೇಕಾದಂಥ ಮತ್ತು ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಬೇಕಾದಂಥ ಅವಶ್ಯಕತೆ ಇದೆ. ಅವರು ಮನಸ್ಸು ಮಾಡಿದರೆ ಏನೆಲ್ಲ ಬದಲಾವಣೆ ಮಾಡ್ಬೋದು. ಇಂಥ 10-20 ಮಠಗಳು ಕರ್ನಾಟಕದಲ್ಲಿದ್ದರೆ ಒಂದು ಸರ್ಕಾರ ಅಲ್ಲ, 10 ಸರ್ಕಾರ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ಬೋದು ಅನ್ನುವಂಥ ಒಂದು ಭರವಸೆ ಹುಟ್ಟಿಸುವ ರೀತಿಯಲ್ಲಿ ಆ ಕನ್ನೇರಿಯ ಮಠ ಮತ್ತು ಅದರ ಸಾಧನೆಗಳು ಇವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದು ಸುಮ್ಮನೆ ಹೊಗಳಿಕೆ ಅಲ್ಲ. ಅದನ್ನು ನಾವು ಅಲ್ಲಿ ಕೇಳ್ತಾ ಹೋದಾಗ, ಅಲ್ಲಿ ವಿಚಾರಗಳನ್ನು ನೋಡ್ತಾ ಹೋದಾಗ ಅವರು ಗೋವು ಸಾಕ್ತಾ ಇದ್ದಾರೆ. ಆಮೇಲೆ ನೋಡ್ರಿ, ಮಕ್ಕಳಿಗೆ ಹಾರ್ಸ್ ರೈಡಿಂಗ್ ಕಲಿಸ್ತಾರೆ, ಬುಲ್ ರೈಡಿಂಗ್ ಕಲಿಸ್ತಾರೆ.
ಅವು ಆಮೇಲೆ ಅವರು ಒಂದು ಉಪನಯನ ಅಂತ, ಅದು ವೈದಿಕ ಅಂತ ಹೇಳಿ ಕೆಲವರೆಲ್ಲ ಅದನ್ನ ಇದು ಸನಾತನ ಅದು ಹಾಗೆ ಹೀಗೆ ಅನ್ಬೋದು. ಅದು ನಾನು ಆ ವಿಚಾರ ಬಿಟ್ಟು ಬಿಡ್ತೇನೆ. ಅದ್ರ ಬಗ್ಗೆ ವಿಮರ್ಶೆ ಟೀಕೆ ಏನೇ ಇರಲಿ, ಅವರು ಯಾವುದೇ ಜಾತಿ ಭೇದ ಇಲ್ಲದೆ ಒಂದು ಸಂಸ್ಕಾರ ಕೊಟ್ಟು, ಅಂದ್ರೆ ಅದನ್ನ ಸನಾತನ ವೈದಿಕ ರೀತಿಯ ಸಂಸ್ಕಾರನ ಅಂತ ತಿಳ್ಕೊಳ್ಳೋಣ, ಅವರಿಗೆ ಕೊಟ್ಟು ಅವ್ರನ್ನ 12 ವರ್ಷ ಅವರಿಗೆ ಸಾಕಿ, ಅವರಿಗೆ ನಮ್ಮ ದೇಶದ ಅನೇಕ ವೇದೋಪನಿಷತ್ತು ಮೂಲದಂಥ ಕೆಲವು ವಿದ್ಯೆಗಳನ್ನು ಅವರಿಗೆ ನೀಡಿ, ಆಮೇಲೆ ಅದರ ಜೊತೆಗೆ ಅವರ ಜೀವನಕ್ಕೆ ನೆರವಾಗುವಂಥ ಕೆಲವು ಟ್ರೈನಿಂಗ್ಗಳನ್ನು ಒಂದು 2 ವರ್ಷದಲ್ಲಿ ಕೊಟ್ಟು ಅವ್ರನ್ನ ಹೊರಗಡೆ ಬಿಡ್ತಾರೆ. ಆಮೇಲೆ ಇದೆಲ್ಲವೂ ಉಚಿತ. ಇದು ಬಹಳ ಮುಖ್ಯ. ಇವತ್ತು ನಮ್ಮಲ್ಲಿ ಮಠ ಮತ್ತು ಮಠ ಪೋಷಿತ ಶಿಕ್ಷಣ ಸಂಸ್ಥೆಗಳು ಏನಾಗಿದಾವೆ ಅಂತ ಹೇಳಿದ್ರೆ, ಅವು ಶೋಷಣೆಯ ಕೇಂದ್ರಗಳಾಗಿದಾವೆ ಹೊರತು ಬೇರೆ ಏನಿಲ್ಲ. ಅವರು ಫೀಸ್ ತಗೊಂತಾರೆ ಬೇಕಾದಷ್ಟು, ಗೊತ್ತಾಯ್ತಾ? ಬೇಕಾದಷ್ಟು ಫೀಸ್ ತಗೊಂತಾರೆ. ಅವರು ತಮ್ಮ ಮಠದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ದುಡ್ಡು, ಕೋಟ್ಯಾಂತರ ದುಡ್ಡು ಏನಿದೆ ಆ ಸಂಪತ್ತಿಗೆ ಎಷ್ಟು ಧಕ್ಕೆ ಬಾರದಂತೆ ನೋಡ್ಕೊಂತಾರೆ. ಅವರು ಯಾವುದೇ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡಿದ್ರು ಕೂಡ ಅಲ್ಲಲ್ಲಿಯೇ ಲೋಕಲ್ನಲ್ಲಿ ದೇಣಿಗೆಗಳನ್ನು ಎತ್ತಾರೆ. ದೇಣಿಗೆಗಳನ್ನು ಎತ್ತಿ ಆಯಾ ಆಯಾ ಕಾರ್ಯಕ್ರಮಕ್ಕೆ ಅಲ್ಲೇ ಖರ್ಚು ಮಾಡಿ ಇನ್ನೂ ಉಳಿದದ್ದನ್ನು ತಮ್ಮ ಮಠದ ಬೊಕ್ಕಸಕ್ಕೆ ಹಾಕಿ ಹೇಳ್ತಾರೆ. ಇದು ನಮ್ಮಲ್ಲಿ ನಡೀತಕ್ಕಂಥ ಒಂದು ವಿದ್ಯಮಾನ. ಇದು ವಾಸ್ತವಿಕವಾದ ವಿದ್ಯಮಾನ. ಆದರೆ ಮಠದಿಂದ ಹಣ ಖರ್ಚು ಮಾಡಿ ಸಮಾಜಕ್ಕೆ ನೆರವಾಗದು ಎಲ್ಲಿದೆ? ಸಮಾಜವನ್ನು ಬೆಳೆಸ್ತಕ್ಕಂಥದ್ದು ಎಲ್ಲಿದೆ? ಅದನ್ನು ನೋಡಿದರೆ ಇವರು ಸುಮಾರು ಒಂದು 250 ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತಕ್ಕಂಥದ್ದಾಗಲಿ, ಅಥವಾ 200-250 ಶಾಲೆಗಳನ್ನು ದತ್ತು ತೆಗೆದುಕೊಂಡು ಅಲ್ಲಿ ತಮ್ಮ ಮಠದಿಂದ ಸಂಬಳ ಪಡಿತಕ್ಕಂಥ ಮೇಷ್ಟ್ರುಗಳನ್ನು ಕಳಿಸಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಅಭಿವೃದ್ಧಿಯಾಗಲಿಕ್ಕೆ ನೆರವಾಗ್ತಕ್ಕಂಥದ್ದಾಗಲಿ, ಅಥವಾ ಸಾವಯವ ಕೃಷಿಯ ಬಗ್ಗೆ ಅವರು ಪ್ರಚಾರ ಮಾಡ್ತಕ್ಕಂಥದ್ದಾಗಲಿ, ಅದರ ಬಗ್ಗೆ ಕಾರ್ಯಯೋಜನೆಗಳನ್ನು ರೂಪಿಸಿ ಜನರಲ್ಲಿ ರೈತರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದಾಗಲಿ, ಆ ಆಸ್ಪತ್ರೆಯನ್ನು ಕಟ್ಟಿಸಿ ಅಲ್ಲಿ ಪೇಷಂಟ್ಗಳಿಗೆ ರೋಗಿಗಳಿಗೆ ಅವರು ಚಿಕಿತ್ಸೆ ಕೊಡ್ತಕ್ಕಂಥದ್ದಾಗಲಿ, ಇವೆಲ್ಲ ಮಾಡೋದ್ರ ಜೊತೆಗೆ ಧರ್ಮ ಜಾಗೃತಿ, ಅವರ ತಾತ್ವಿಕತೆ, ಅವ್ರ ವಿಚಾರಗಳನ್ನು ಕೂಡ ಅವ್ರು ಹೇಳ್ತಕ್ಕಂಥದ್ದು. ಇದು ಕೇವಲ ಅತಿಶಯೋಕ್ತಿ ಅಲ್ಲ. ಒಬ್ಬ ಮನುಷ್ಯ ತುಂಬ ಬಹುಮುಖಿಯಾಗಿ ಬಹಳ ಎಚ್ಚರದಿಂದ ಕೆಲಸ ಮಾಡಿದರೆ, ತನ್ನೆಲ್ಲ ಸರ್ವೇಂದ್ರಿಯಗಳನ್ನು ಹೊರ ಜಗತ್ತಿಗೆ ತೆರೆದು ಅಲ್ಲಿಯ ಸಮಸ್ಯೆಗಳನ್ನು ತಾನು ಗ್ರಹಿಸಿ ಅದಕ್ಕೆ ನಾನು ಸ್ಪಂದಿಸಬೇಕು ಅನ್ನೋ ಒಂದು ಎಚ್ಚರದಿಂದ ತಾನು ಕೆಲಸ ಮಾಡಿದರೆ ಏನೆಲ್ಲ ಮಾಡ್ಬೋದು ಅನ್ಲಿಕ್ಕೆ ಈ Kanneri Math ಒಂದು ಉದಾಹರಣೆಯಾಗಿದೆ. ಆ ಮಠ ಅದರ ಇತಿಹಾಸ ಬಲ್ಲವರು ನಾವೆಲ್ಲ ಈಗೀಗ ತಿಳ್ಕೊಂಡಿದ್ದೀವಿ. ಇದನ್ನೆಲ್ಲ ಎಷ್ಟೋ ವರ್ಷಗಳ ಹಿಂದೆ ತಿಳಿದವರು ಕೂಡ ಅವರು ಮೌನವಾಗಿ ಇದ್ದಾರೆ. ಯಾಕಿದ್ದಾರೆ? ಆದ್ರೆ ಅದ್ರ ಬಗ್ಗೆ ಏನು ಅಂದ್ರೆ ಅವ್ರಿಗೆ ಇದು ಮಠ ಇನ್ಸ್ಪಿರೇಷನ್ ಆಗಿರ್ಲಿಕ್ಕಿಲ್ವೇ? ಈಗ ಇದೊಂದು ನೆಗೆಟಿವ್ ಆದ ಬೆಳವಣಿಗೆ ಆಗಿರುವ ಕಾರಣಕ್ಕಾಗಿ ಈಗ ಆ ಮಠ, ಆ ಮಠದ ಹೆಸರು ಅದು ಎಲ್ಲ ಕಡೆ ಇವಾಗ ದೇಶಾದ್ಯಂತ ಅದರ ಸುದ್ದಿಯಾಗಿ ಹರಡಿದೆ. ಆದರೆ ಇದನ್ನ ಬಹಳ ಹಿಂದಿನಿಂದಲೂ ಬಲ್ಲಂಥವರು ಕೂಡ ಅದರಿಂದ ಏನು ಇವರು ಅರ್ಥ ಮಾಡಿಕೊಂಡಿಲ್ವೇ, ಅಥವಾ ಏನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ವೇ, ಅಥವಾ ಅದರಲ್ಲಿ ಆ ಮಠದ ಪರಂಪರೆಯಲ್ಲಿ, ಆ ಮಠದ ಚರಿತೆಯಲ್ಲಿ, ಆ ಸ್ವಾಮಿಗಳ ಈ ಕಾರ್ಯಗಳಲ್ಲಿ ನಾವು ತಿಳಿದುಕೊಂಡು ಅಳವಡಿಸಿಕೊಳ್ಳಬೇಕಾದದ್ದು ಏನಾದರೂ ಇದೆ ಅಂತ ಇವ್ರು ಏನು ಯೋಚನೆ ಮಾಡಿರ್ಲಿಕ್ಕಿಲ್ವೇ ಅಂತ ನಮಗೆ ಪ್ರಶ್ನೆ ಹುಟ್ಟದೇ ಇಲ್ಲ. ಅದರಿಂದ ಕರ್ನಾಟಕದಲ್ಲಿ ಇವತ್ತೇನು ನಾವು ಬಸವಣ್ಣನವರ ಹೆಸರನ್ನು ಹೇಳ್ತಾ ಇದ್ದೇವೆ, ಬಸವಣ್ಣನವರು ಕಂಡಂಥ ಕನಸುಗಳು, ಅದ್ರ ಬಗ್ಗೆ ಇವರು ಬಹಳ ದೊಡ್ಡದಾಗಿ ಭಾಷಣಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ ನಿಜ. ಆದರೆ ತಾವೆಷ್ಟು ಮಾಡ್ತಾ ಇದ್ದೇವೆ ಅಂತ ಹೇಳಿ ತಾವು ಪ್ರಶ್ನೆ ಹಾಕೊಂಡಿಲ್ಲ. ಅವರು ಕಾಯಕದ ಬಗ್ಗೆ ಮಾತಾಡ್ತಾರೆ, ಎಲ್ಲೋ ಜಾತಿ ಜನಗಳನ್ನು ಸೇರಿಸಿದ್ರು ಶರಣರು, ಅವ್ರನ್ನೆಲ್ಲ ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅಂತೇಳಿ ಒಂದು ಹೊಗಳಿಕೆಯ ಮಾತುಗಳನ್ನು ಮಾತಾಡ್ತಾ ಹೋಗೋದೇ ಒಂದು ಉದ್ಯೋಗ ಅನ್ನೋ ರೀತಿಯಾಗಿದೆ. ಆದರೆ ತಾವು ನಿಜಕ್ಕೂ ಎಷ್ಟನ್ನು ಅಳವಡಿಸಿಕೊಂಡು ನಾವು ಸಮಾಜಕ್ಕೆ ಸಹಾಯ ಮಾಡ್ತಾ ಇದ್ದೇವೆ ಅಂತ ಅವರು ತಮಗೆ ತಾವೇ ಈ ಪ್ರಶ್ನೆ ಹಾಕೊಂಡ್ರೆ ಗೊತ್ತಾಗ್ಬೋದು, ನಾವೇನು ಮಾಡೋದು ಇನ್ನೂ ಬಹಳಷ್ಟಿದೆ ಅಂತ ಅವಾಗ ಅವ್ರಿಗೆ ಅರ್ಥ ಆಗ್ಬೋದು. ಆಮೇಲೆ ಅವರು ಕನ್ನೇರಿಯ ಸ್ವಾಮಿಗಳು ಬಹಳಷ್ಟು ಕೆಲವು ಇಂಥ ಕೆಲವು ಪ್ರಶ್ನೆಗಳನ್ನು ಚೆನ್ನಾಗಿ ಎತ್ತಿದ್ದಾರೆ ಅವರು. ಕೆಲವು ಮಠಗಳು ಇಲ್ಲಿರ್ತಕ್ಕಂಥ ಕೆಲವು ದೋಷಗಳೇನೆಂದರೆ, ಅವರು ಮಠದ ಸಂಪತ್ತನ್ನು ತಮ್ಮ ಭ್ರಾತೃ ಸಂಬಂಧಿಗಳಿಗೆ, ತಮ್ಮ ಗೋತ್ರ ಸಂಬಂಧಿಗಳಿಗೆ ಕೊಡ್ತಕ್ಕಂಥದ್ದು, ಅವರನ್ನು ಒಳಗಡೆನೆ ಪೋಷಿಸ್ತಕ್ಕಂಥದ್ದು, ಇದು ಎಷ್ಟು ಸರಿ ಅಂತ. ಯಾಕಂದರೆ ಒಬ್ಬ ಸನ್ಯಾಸಿ ಆಗಿರ್ತಕ್ಕಂಥವನು ತಾನು ಸಂಪೂರ್ಣವಾಗಿ ತನ್ನ ಮೂಲಾಶ್ರಮವನ್ನು ಅವನು ಮರ್ತು ಬಿಡ್ಬೇಕು. ಮೂಲಾಶ್ರಮಕ್ಕೆ ವಿಮುಖಿಯಾಗಿ ಸರ್ವಸಂಗ ಪರಿತ್ಯಾಗಿಯಾಗಿ ಅವನು ಸಮಾಜಕ್ಕೆ ಅರ್ಪಿಸಿಕೊಂಡು ಅವನು ಕೆಲಸ ಮಾಡಬೇಕು. ಆವಾಗ ಅವನು ದೇವಸ್ವರೂಪಿ ಆಗ್ತಾನೆ. ಆದರೆ ಇಲ್ಲಿ ಒಳಗಡೆನೆ ಬೇರೆ ಬೇರೆ ರೂಪದಲ್ಲಿ ಇಡಿಗಂಟುಗಳನ್ನು ಇಟ್ಕೊಂಡು ಅವುಗಳನ್ನು ತಮ್ಮ ತಮ್ಮ ಕುಲಬಾಂಧವರಿಗೆ ಕೊಟ್ಟು ತಮ್ಮ ಮನೆತನಗಳನ್ನು ಬೆಳೆಸ್ತಕ್ಕಂಥದ್ದು ಇದು ಸ್ವಾರ್ಥ ಅಲ್ವಾ? ಹಂಗಾದ್ರೆ ಮತ್ತೆ ಇವರು ಅರಿಷಡ್ ವರ್ಗಾದಿಗಳಿಂದ ಇವರು ದೂರ ಇದ್ದಾರ ಅನ್ನೋ ಪ್ರಶ್ನೆ ನಾವು ಮಾಡ್ಬೇಕಾಗತ್ತೆ. ಅರಿಷಡ್ ವರ್ಗಗಳು ಮೊದಲು ಅಳಿಯಬೇಕು. ಅರಿಷಡ್ ವರ್ಗ ಅಳಿಯದೆ ಅವನು ಜಂಗಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅವನು ಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ನಿಸ್ಸಂಗಿ ಆಗಬೇಕು, ಆ ಸಂಸಾರದ ಬಗ್ಗೆ ವ್ಯಾಮೋಹ ಬಿಡಬೇಕು, ತನುಗುಣಗಳನ್ನು ಬಿಡಬೇಕು. ತಾನು ತನ್ನದು ಅನ್ನೋದು ಅವನಿಗೆ, ನಾನು ನನ್ನದು ಅನ್ನೋದು ಏನೋ ಅವನಲ್ಲಿ ಇರಬಾರದು. ಹಿಂಗಿದ್ದಾಗ ಮಾತ್ರ ಅವನೊಬ್ಬ ಗುರು ಜಂಗಮ ಸ್ಥಾನಕ್ಕೆ ಅರ್ಹನಾಗ್ತಾನೆ. ಆದರೆ ಇವೆಲ್ಲವನ್ನೂ ಒಳಗೆ ತುಂಬಿಕೊಂಡು ಆ ಸಮಾಜದಿಂದ ಬಂದಂಥ ಹಣವನ್ನು, ಅದು 10 ರೂಪಾಯಿ ಕೊಟ್ಟ ಬಡಭಕ್ತನ ದೇಣಿಗೆ ಇರ್ಬೋದು, ಕೋಟಿ ಕೊಟ್ಟ ಶ್ರೀಮಂತನ ದೇಣಿಗೆ ಇರ್ಬೋದು, ಅಂಥ ಹಣವನ್ನು ಸಂಪತ್ತನ್ನು ಸಂಪಾದಿಸಿ ಅದನ್ನು ಒಂದು ಕಡೆ ಸಂಗ್ರಹ ಮಾಡಿ ಅದನ್ನು ತಮ್ಮವರಿಗೆ ಖರ್ಚು ಮಾಡಿ ನೆರವು ಮಾಡ್ತಕ್ಕಂಥದ್ದು ಇದು ಯಾವ ನಿಸ್ವಾರ್ಥ ಇದು? ಆಮೇಲೆ ಅದೇ ಹೊತ್ತಿನಲ್ಲಿ ತಮ್ಮ ತಮ್ಮ ಪೀಠಗಳಿಗೆ ಉತ್ತರಾಧಿಕಾರಿಗಳನ್ನು ಮಾಡುವಾಗಲೂ ಕೂಡ ತಮ್ಮ ತಮ್ಮ ಕುಲಜಾತಿಯವ್ರನ್ನ ಅಥವಾ ತಮ್ಮ ಭ್ರಾತೃ ಸಂಬಂಧಿಗಳನ್ನ, ಸೋದರ ಸಂಬಂಧಿಗಳು, ಅವರು ಯಾರೋ ಅವ್ರ ನೆಂಟರಿಗೆ ಸಂಬಂಧಪಟ್ಟ ತಾಯಿ ಕಡೆ ಸಂಬಂಧ ಇರ್ಬೋದು, ತಂದೆ ಕಡೆ ಸಂಬಂಧ ಇರ್ಬೋದು, ಅವ್ರ ಅಣ್ಣ ತಮ್ಮಗಳೇ ಇರ್ಬೋದು, ಇಂಥವ್ರ ಅಣ್ಣ ತಮ್ಮ ಮಕ್ಕಳು ಇರ್ಬೋದು, ಇಂಥವ್ರನ್ನ ತಗೊಂಬಂದು ಅವರು ಪೀಠಕ್ಕೆ ಕೂಡಿಸ್ತಕ್ಕಂಥದ್ದು. ಮತ್ತು ಅದು ಒಂದು ರೀತಿ ವಂಶವಾಹಿನಿಯಾಗಿ ಈಗ ಹೆಂಗೆ ರಾಜಕಾರಣದಲ್ಲಿ ನಡೀತದೆ ನೋಡ್ರಿ. ರಾಜಕಾರಣದಲ್ಲಿ ಒಬ್ಬ ರಾಜಕಾರಣಿ ಮುದಿಯಾದ ಅಂದ್ರೆ ಅವನು ತನ್ನ ಮಕ್ಕಳನ್ನ ಹೆಂಡ್ತಿನ ಮುಂದಕ್ಕೆ ತಗೊಂಡ್ಬರ್ತಾನೆ, ಬಿಡೋದು. ಅಕಸ್ಮಾತ್ ಆತ ಇನ್ ಸರ್ವಿಸ್ ಅಂದ್ರೆ ಇನ್ನು ವಯಸ್ಸಿದ್ದಾಗಲೇ ಆತ ಸತ್ತೋದ ರಾಜಕಾರಣಿ ಅಂದ್ರೆ ಕಾಯಂಬಾಗಿ ಆತನ ಹೆಂಡತಿಗೆ ಟಿಕೆಟ್ ಕೊಡ್ತಾರೆ, ಆ ಯಮ್ಮನ್ನ ಗೆಲ್ಸಿ ಮುಂದಕ್ಕೆ ತಗೊಂಬರ್ತಾರೆ. ಅಂದ್ರೆ ರಾಜಕೀಯ ಅಂತಕ್ಕಂಥದ್ದು, ರಾಜಕೀಯ ಶಕ್ತಿ ಅಂತಕ್ಕಂಥದ್ದು ಅದು ಒಂದು ಕುಟುಂಬದಲ್ಲಿ ಮುಂದುವರಿಬೇಕು ಅನ್ನುವಂಥ ಒಂದು ಪರಂಪರೆ ಇವತ್ತು ರಾಜಕೀಯದಲ್ಲಿ ನಡೀತಾ ಇದೆ. ಅದೇ ಅನುಕರಣೆ ಇವತ್ತು ಧರ್ಮಕ್ಷೇತ್ರದಲ್ಲಿ ನಡೀತಾ ಹೋದ್ರೆ ಏನು ಇದರಿಂದ ಏನು ಪ್ರಯೋಜನ ಇದು? ಇದಲ್ಲದೆ ಇನ್ನು ಏನೇನ ಬಿಡ್ರಿ, ಅವೆಲ್ಲ ನಾವು ಮಾತಾಡಬಾರ್ದು, ಟೀಕೆ ಮಾಡಬಾರ್ದು. ಯಾವುದನ್ನ ಗುರು ಜಂಗಮರು ಮಾಡಬಾರ್ದು ಅವೆಲ್ಲವನ್ನು ಕೂಡ ರೂಢಿಸ್ಕೊಂಡು ಹೋದ್ರೆ ಅವ್ರನ್ನ ಗುರು ಜಂಗಮರು ಅಂತ ಹೇಳಿ ನಾವು ಗೌರವ ಕೊಡೋ ಭಕ್ತ ಮೂರ್ಖ ಆಗ್ತಾನ ಅವನು. ಆಮೇಲೆ ಮಠಗಳಿಗೆ ಯಾವ ನಂಬಿಕೆ, ಯಾವ ವಿಶ್ವಾಸವನ್ನು ಇಟ್ಟು ಹೋಗಬೇಕು ಅನ್ನೋ ಕೂಡ ಪ್ರಶ್ನೆ ಆಗ್ತದೆ ಅದು. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಒಂದು ಪ್ರಶ್ನೆ ಮಾಡಿದ್ರೆ ಯಾರೋ ಒಂದ್ ಕಡೆ, ಮಠಗಳಲ್ಲಿ ಹಿಂಗಿದಾವೆ, ನಾವು ಹೆಣ್ಮಕ್ಳು ಹೋಗೋದು ಹೆಂಗೆ ಅಂತ ಒಂದು ತಾಯಿ ಒಬ್ಬ ವಿದ್ಯಾರ್ಥಿನಿ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಸೂಕ್ತವಾದ ಉತ್ತರವನ್ನು ಕೊಡಲಿಲ್ಲ ಅವರು. ಅವರು ಏನು ಹೇಳಿದ್ರು ಅಂತಂದ್ರೆ, ನೀವು ನಿರ್ಭಿಡೆಯಿಂದ ಹೋಗಬೇಕು, ಹಂಗೇನಾದ್ರೂ ಆದ್ರೆ ನೀವು ಪ್ರತಿಭಟಿಸಬೇಕು, ಪ್ರತಿಭಟಿಸಿದಾಗ ಅವರು ಪಾಠ ಕಲಿತಾರೆ, ನಿಮಗೂ ಎಚ್ಚರಿಕೆ ಬರ್ತೈತಿ ಅಂತ ಹೇಳಿದ್ರು. ನೀವು ಅಂತ ಕಡೆ ಹೋಗಬಾರ್ದು ಅನ್ನೋ ಮಾತನ್ನು ಹೇಳಿದ್ರು ಹೊರತು, ಆದರೆ ಗುರುಜಂಗಮರಾದವರು ಈ ರೀತಿ ಮಾಡಬಾರದು, ಅವರು ಇಂಥ ಕೆಲವು ಜನ ನಮ್ಮಲ್ಲಿದ್ದಾರೆ ಅನ್ನುವಂಥ ಒಂದು ಮಾತನ್ನ ಅಲ್ಲಿ ಮಾತಾಡಲಿಲ್ಲ. ಅಂದ್ರೆ ಇವರು ಕೂಡ ತಮ್ಮ ಕ್ಷೇತ್ರದ ಅಪರಾಧಿಗಳನ್ನ ರಕ್ಷಿಸುವ ಅಥವಾ ಅವ್ರ ಬಗ್ಗೆ ಯಾವುದೇ ಟೀಕೆಯನ್ನ ಮಾಡದಂತ ಒಂದು ಮನೋಧರ್ಮವನ್ನ ಇವರು ಬೆಳೆಸ್ಕೊಂಡಿದ್ದಾರೆ ಅನ್ನೋದು ನಮಗೆ ಅಲ್ಲಿ ಅರ್ಥ ಆಗ್ತೈತಿ. ಆದ್ರಿಂದ ಇವೆಲ್ಲದರ ಹಿನ್ನೆಲೆ ಒಂದಾದ್ರೆ, ಇನ್ನೊಂದು ಬಹಳ ಮುಖ್ಯವಾಗಿ ನಮ್ಮ ಇವತ್ತಿನ ಜನರಲ್ಲಿ ಎದ್ದು ಕಾಣತಕ್ಕಂಥದ್ದು ನೈತಿಕ ಕೊರತೆ. ಯಾವ ವಚನ ಸಾಹಿತ್ಯದಿಂದ ನಾವು ಇದನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೋ ಅದು ನಮ್ಮ ಜನರ ಬದುಕಿನಲ್ಲಿ ಅಳವಟ್ಟಿಲ್ಲ. ನಮ್ಮ ಬದುಕಿನ ಜನರಲ್ಲಿ ಅಳವಟ್ಟಿಲ್ಲ ಅಲ್ಲಿ ಕಾರಣ ಏನು, ಅವರಿಗೆ ವಚನಗಳು ತಲುಪಿರೋದೇ ಬಹಳ ಇತ್ತೀಚೆಗೆ. ಇತ್ತೀಚೆಗೆ ತಲುಪಿದ್ರು ಕೂಡ ಅದನ್ನು ಬೇಕಾಬಿಟ್ಟಿಯಾಗಿ ಅರ್ಥ ಮಾಡ್ಕೊಂಡು ಓದಿ ಅರ್ಥ ಮಾಡ್ಕೊಳ್ಳುವಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಈ ರೀತಿ ಬೇಕಾಬಿಟ್ಟಿ ಅರ್ಥ ಮಾಡ್ಕೊಳ್ಳಲಿಕ್ಕೆ ಮಾದರಿಯಾಗಿ ನಮ್ಮ ಅನೇಕ ಉಪನ್ಯಾಸಕರು, ಆಮೇಲೆ ವಿದ್ವಾಂಸರು ಮತ್ತು ಸ್ವಾಮೀಜಿಗಳು ಅಂತಕ್ಕಂಥವ್ರು ಇದ್ದಾರೆ. ಅಂದ್ರೆ ಅವರು ವಚನಗಳನ್ನ ತಮ್ಮ ಮನಸ್ಸಿಗೆ ಹೇಗೆ ಅದು ಅನಿಸ್ತತೋ ಹಾಗೆ ಅರ್ಥ ಮಾಡಿ ಅದನ್ನು ಹಾಗೇನೆ ಅದರ ನಿರ್ವಚನವನ್ನು ಮಾಡ್ತಕ್ಕಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿರೋದ್ರಿಂದ ವಚನಗಳ ನಿಜವಾದ ಸದಾಶಯ ಏನು, ಅದು ಏನು ಹೇಳ್ತಾ ಇದೆ ಅಂತ ಅನ್ನೋದು ಇವತ್ತು ಅದೊಂದು ರೀತಿಯ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳ್ಕೊಂಡಿದೆ. ಹಾಗಾಗಿ ವಚನಗಳಲ್ಲಿ ಅಳವಟ್ಟಿರ್ತಕ್ಕಂಥ ಜೀವನ ಮೌಲ್ಯಗಳನ್ನು ಮೊದಲು ನಾವು ಜನರಿಗೆ ತಲುಪಿಸಬೇಕಾದ್ರೆ ತಲುಪಿಸುವ ವ್ಯಕ್ತಿ ಮೊದಲು ತಾನು ಶುದ್ಧನಾಗಿರಬೇಕು. ಈಗ ಕೊಳೆಯನ್ನ ನಾವು ಸೋಪಿನಿಂದ ತೊಳಿತೀವಿ, ಸೋಪೆ ಕೊಳೆಯಾಗಿದ್ರೆ ಕೊಳೆ ಹೋಗಲಿಕ್ಕೆ ಸಾಧ್ಯವಿಲ್ಲ ಅಲ್ವಾ? ಕಸವನ್ನ ನಾವು ಬರಲಿನಿಂದ ಹೊಡಿತೀವಿ, ಬರಲೇ ಕಸಮಯವಾಗಿದ್ರೆ ಕಸ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಯಾರು ಶುದ್ಧೀಕರಣದ ಪಾಠವನ್ನು ಹೇಳಕ್ ಹೋಗ್ತಾರೋ ಆ ಶುದ್ಧೀಕರಣ ಪಾಠ ಹೇಳುವ ವ್ಯಕ್ತಿಗಳು ಮೊದಲು ತಾವು ಶುದ್ಧವಾಗಿರಬೇಕು. ತಾವು ಶುದ್ಧವಾಗಿರದೆ ಸಮಾಜವನ್ನು ಶುದ್ಧ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಮೊದಲು ಮಠಮಾನ್ಯರು ತಾವು ಶುದ್ಧವಾಗಬೇಕು, ವಚನಗಳನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಆ ಧರ್ಮದ ಪಾಠಗಳನ್ನು ಜನಗಳಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಬೇಕು. ಇದು ಯಾವುದೋ ಒಂದು ದೊಡ್ಡ ಸಮಾರಂಭದಲ್ಲಿ ಒಂದು 4 ದಿನ 8 ದಿನ ಕಾರ್ಯಕ್ರಮ ಮಾಡಿ ಸುಮ್ಮನಾಗೋದಲ್ಲ. ಇದು ವರ್ಷಾದ್ಯಂತ ಹಲವಾರು ಕಡೆ ಅದು ನಡೀತಲೇ ಇರ್ಬೇಕದು. ಹೆಂಗೆ ಗಾಡಿಯಲ್ಲಿ ಗಾಡಿ ಎಳ್ಕೊಂಡು ಹೋಗ್ತಕ್ಕಂಥ ಅಥವಾ ಬ್ಯಾಸ ಊಡಿರ್ತಕ್ಕಂಥ ಎತ್ತುಗಳಿಗೆ ಬಾರ್ಕೋಲ್ ಹಾಕ್ತಾ ಚಾಟಿ ಬೀಸ್ತಾ ಇರ್ತಾನಲ್ಲ ರೈತ, ಅವನು ಹಾ ಹಾ ಅಂತ ಇರ್ತಾನೆ, ಚಾಟಿ ಹೊಡಿತಾ ಇರ್ತಾನೆ. ಅದೇ ರೀತಿ ಮುಂದೆ ಅವು ಎತ್ತುಗಳು ಎಳ್ಕೊಂಡು ಹೋಗ್ತಾ ಇರ್ತವೆ, ಇಲ್ಲಿ ಎತ್ತು ನಿಂತು ಬಿಡ್ತಾವೆ ಅವು. ಇದೇ ರೀತಿ ನಮ್ಮ ಜನರು ಕೂಡ, ನಮ್ಮ ಜನರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಚಾಟಿ ಏಟು ಬೀಳ್ತಾ ಇರ್ಬೇಕು. ಆಮೇಲೆ ಮಜ್ಜಿಗೆ ಕಡ್ದಂಗೆ, ಮಜ್ಜಿಗೆ ಕಡಿಯೋದ್ ಬಿಟ್ರೆ ಅದು ಕೆಳಗಡೆ ಹೋಗಿ ಮಂದನ್ ಕುಂತ್ಕೊಂತೈತಿ, ಮೇಲೆ ನೀರು ಬಂದು ನಿಂತು ನಿಂತು ಬಿಡ್ತದೆ. ಅದು ಕಡಗೋಲು ಆಡಿಸ್ತಲೇ ಇರ್ಬೇಕದು. ಹೀಗೆ ವಚನ ಸಾಹಿತ್ಯ, ಧರ್ಮ ಬೋಧನೆ ಇವುಗಳು ನಿತ್ಯ ನಿರಂತರವಾಗಿ ಅವು ನಡೀತಾ ಇರಬೇಕು. ಅವಾಗ ಹಿಂದೆ ಏನಿರ್ತಾ ಇದ್ವು ಅಂದ್ರೆ ಮಠಗಳಲ್ಲಿ ಪ್ರವಚನಗಳು, ಶ್ರಾವಣ ಬಂತು ಪ್ರವಚನ, ಆಮೇಲೆ ಸೋಮವಾರ ಬಂತು ಪ್ರವಚನ, ಪ್ರತಿನಿತ್ಯ ಪ್ರತಿ ಸೋಮವಾರ ಸ್ವಾಮಿಗಳ ಒಂದು ಪ್ರವಚನ ಇರ್ತೈತಿ ನೋಡಿ. ಹಂಗಿದ್ದಾಗ ಅಲ್ಲಿ ಏನಾಗ್ತತಿ, ಆ ಊರಿನ ಜನಗಳಿಗೆ ಅಥವಾ ಅಲ್ಲಿ ಸುತ್ತಮುತ್ತಲಿನ ಜನಗಳಿಗೆ, ಅವ್ರು ಎಲ್ಲೆಲ್ಲೋ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಈ ವಾರ ಇಲ್ಲೊಂದು ಕಾರ್ಯಕ್ರಮ, ಇನ್ನೊಂದು ವಾರ ಇನ್ನೊಂದು ಕಾರ್ಯಕ್ರಮ, ಮತ್ತೊಂದು ವಾರ ಮತ್ತೊಂದು ಕಾರ್ಯಕ್ರಮ, ಈ ರೀತಿ ಅಲ್ಲಿ ಎಲ್ಲಾ ಕಡೆ ಉಪನ್ಯಾಸಗಳು ಮಾಡ್ತಾರೆ. ಅವರು ಬೇರೆ ವಿದ್ವಾಂಸರನ್ನ ಕರೆಸಿ ಉಪನ್ಯಾಸಗಳನ್ನು ಮಾಡಿಸ್ತಾರೆ. ಆಗ ಜನಗಳಿಗೆ ಏನಾಗ್ತದೆ, ಒಂದು ನೈತಿಕ ಎಚ್ಚರ ಗೊತ್ತಾಗ್ತದೆ. ತಾವು ಪಾಲಿಸ್ತಕ್ಕಂಥ ಧರ್ಮ ಯಾವುದು, ಅದರ ತತ್ವಗಳೇನು, ಗುರು ಅಂದ್ರೇನು, ಲಿಂಗ ಅಂದ್ರೇನು, ಜಂಗಮ ಅಂದ್ರೇನು, ನನ್ನ ಜೀವನ ಯಾವ ರೀತಿ ಶುದ್ಧವಾಗಿರ್ಬೇಕು, ಯಾವುದನ್ನ ನಾನು ಮೀರಿ ನಡೆದ್ರೆ ನನ್ನ ಧರ್ಮಕ್ಕೆ ಭಂಗ ಬರ್ತೈತಿ ಅನ್ನುವಂಥ ಎಚ್ಚರಿಕೆ ಆಗ ಜನಗಳಲ್ಲಿ ಮೂಡ್ಲಿಕ್ಕೆ ಸಾಧ್ಯವಾಗ್ತದೆ. ಅದು ಎಲ್ಲ ಜನರು ಪ್ರಜ್ಞಾವಂತರಲ್ಲ, ಎಲ್ಲ ಜನರು ಅಕ್ಷರಸ್ಥರಲ್ಲ, ಎಲ್ಲರಿಗೂ ಸಾಕ್ಷರತೆ ಮೂಡಿಲ್ಲ. ಆಮೇಲೆ ಸಾಕ್ಷರಸ್ಥರೆಲ್ಲರೂ ಕೂಡ ಪ್ರಜ್ಞಾವಂತರಲ್ಲ, ವಿದ್ಯಾವಂತರಲ್ಲ. ಆದ್ರಿಂದ ನಾವು ಯಾವ ಸಾಮಾಜಿಕ ಇವುಗಳನ್ನೆಲ್ಲ ನಾವು ಸರ್ಕಾರದ ಶಾಲೆಗಳ ಮುಖಾಂತರ ನಾವು ಧರ್ಮ ಬೋಧನೆಗಳನ್ನ ಮಾಡಕ್ ಬರಲ್ಲ. ಯಾಕಂದ್ರೆ ಅವಾಗ ಅದು ಶಾಲೆ ಏನಾಗ್ತತಿ, ಯಾವುದೋ ಒಂದು ಧರ್ಮದ, ಒಂದು ಕೋಮಿನ, ಒಂದು ಜಾತಿಯ ಕೇಂದ್ರ ಆಗ್ತದೆ ಅದು. ಅಲ್ಲಿ ಜಾತೀಯತೆ ಬೆಳೆಯಲಿಕ್ಕೆ ಶುರುವಾಗ್ತತಿ. ಅದನ್ನ ಮಾಡ್ಲಿಕ್ಕೆ ಆಗಲ್ಲ. ಆಯಾ ಧರ್ಮದ ಮಠಮಾನ್ಯರು, ಅದು ಯಾವ ಜಾತಿಯವರು ಇರಲಿ, ಲಿಂಗಾಯತ ಜಾತಿಯವರು ಇರಲಿ, ಬೋವಿ ಜನಾಂಗದವ್ರು ಇರಲಿ, ನಾಯಕ ಜನಾಂಗದವ್ರು ಇರಲಿ, ಮಾದಿಗ ಜನಾಂಗದವ್ರು ಇರಲಿ, ಯಾರೇ ಇರಲಿ, ಇವತ್ತೆಲ್ಲ ಜನಾಂಗದವರಿಗೂ ಕರ್ನಾಟಕದಲ್ಲಿ ಮಠಗಳು ಹುಟ್ಕೊಂಡಿದ್ದಾವೆ. ಎಲ್ಲ ಜನಾಂಗದಲ್ಲೂ ಸ್ವಾಮೀಜಿಗಳಿದ್ದಾರೆ. ಅವರೆಲ್ಲರೂ ಬಲ್ಲವರೇ ಆಗಿದ್ದಾರೆ. ಅವರು ಈ ರೀತಿಯ ವಚನ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡು ಜನಗಳಿಗೆ ತಮ್ಮ ನೀತಿ ಬೋಧೆಯನ್ನ, ಧರ್ಮದ ನೀತಿ ಬೋಧೆಯನ್ನ ಅವ್ರು ಏನು ಹೇಳ್ಬೇಕಂತ ಅನ್ಕೊಂಡಿದ್ದಾರೆ ಅದನ್ನ ನಿತ್ಯ ನಿರಂತರವಾಗಿ ಹೇಳ್ತಾ ಹೋದ್ರೆ ಅದು ಜನಗಳಲ್ಲಿ ಒಂದು ಧಾರ್ಮಿಕ ಜಾಗೃತಿ ತಾನೇ ಉಂಟಾಗ್ತಾ ಹೋಗ್ತದೆ, ಬದುಕಿನ ನೈತಿಕ ಜಾಗೃತಿ ಉಂಟಾಗ್ತಾ ಹೋಗ್ತದೆ. ಆ ದೇವರು ಇಲ್ಲ, ಇದು ವೈಜ್ಞಾನಿಕ ಯುಗ, ದೇವರು ಅದನ್ನ ಬಿಟ್ಟ ಅದು ಬೇರೆ ವಿಚಾರ. ಆದ್ರೆ ಒಂದು ಬದುಕನ್ನ ಒಂದು ರೀತಿ ನೀತಿಯಲ್ಲಿ, ಅದು ದೇವರು ಅದಾನೇ ಇಲ್ಲ ಅನ್ನೋದು ಅದು ಬೇರೆ ಪ್ರಶ್ನೆ. ಆದ್ರೆ ದೇವರು ಇದ್ದಾನೆ ಅನ್ನುವ ಒಂದು ಅದ್ರ ಸುತ್ತ ಬೆಳೆದಂಥ ವಿಚಾರಗಳದಾವಲ್ಲ, ದೇವರು ಅದಾನ ಅಂತ ಹೇಳಿ ಅದ್ರ ಸುತ್ತ ಬೆಳೆದಂಥ ಆಚಾರ ವಿಚಾರಗಳು, ಸದಾಚಾರಗಳಂತ ನಾವೇನು ಕರಿತೀವಲ್ಲ, ಅವುಗಳನ್ನ ಇವತ್ತು ಬದುಕಿಗೆ ಅಳವಡಿಸಿಕೊಳ್ತಕ್ಕಂಥ ಅವಶ್ಯಕತೆ ಇದೆ. ದೇವರಿಲ್ಲ ಅನ್ನೋದು ಬೇರೆ ವಿಚಾರ, ಅದನ್ನು ಅಳವಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ. ನಾನು ಮದ್ಯ ಸೇವಿಸ್ಬೇಕೋ ಬೇಡವೋ, ಮಾಂಸ ತಿನ್ಬೇಕೋ ಬೇಡವೋ, ವೇಷಗಾರಿಕೆ ಮಾಡ್ಬೇಕೋ ಬೇಡವೋ, ಪರಸ್ತ್ರೀಯರ ಮೇಲೆ ನಾನು ಆಸೆ ಇಡಬೇಕೋ ಬೇಡವೋ, ನೋಡಿ ಇವೆಲ್ಲವೂ ಏನಿವು? ಇವು ಕೇವಲ ದೇವರಿದ್ರೆ ನಾನು ಬದುಕಿನಲ್ಲಿ ಅಳವಡಿಸ್ಕೋಬೇಕು, ದೇವರಿಲ್ಲ ಅಂದ್ರೆ ಬೇಡ ಅಂತ ಏನಲ್ಲ. ದೇವರು ಇಲ್ಲದೆ ಹೋದಾಗಲೂ ಕೂಡ ಇವು ಬದುಕಿಗೆ ಅತ್ಯಗತ್ಯವಾದವು. ಇವುಗಳನ್ನ ನಾನು ಅಳವಡಿಸಿಕೊಂಡ್ರೆ ಮೊದಲು ನಾನು ಅಂತರಂಗ ಬಹಿರಂಗವಾಗಿ ನಾನು ಶುದ್ಧವಾಗಿರ್ತೀನಿ, ನಾನು ಆರೋಗ್ಯವಾಗಿ ಶುದ್ಧವಾಗಿರ್ತೀನಿ, ನಾನು ಒಬ್ಬ ಒಳ್ಳೆಯ ಸಾಮಾಜಿಕ ವ್ಯಕ್ತಿಯಾಗಿ ನಾನು ಶುದ್ಧವಾಗಿರ್ತೀನಿ, ನನ್ನ ನಡತೆ ಶುದ್ಧವಾಗಿರ್ತತೆ, ನನ್ನಿಂದ ಬೇರೆ ಯಾರದೇ ಸಮಾಜದ ಇನ್ನೊಬ್ಬರಿಗೆ, ನನ್ನ ಪರಿಸರದಲ್ಲಿ ಬದುಕುವವರಿಗೆ ಯಾರಿಗೂ ನನ್ನಿಂದ ತೊಂದರೆ ಆಗಲ್ಲ. ನಾನು ಒಳ್ಳೆಯವನಾಗಿದ್ರೆ ಬೇರೆಯವರು ಕೂಡ ನನ್ನನ್ನು ನೋಡಿ ನಡ್ಕೊಳ್ತಕ್ಕಂಥ ಇನ್ನೂ 10 ಜನ ಹುಟ್ಟುತ್ತಾರೆ. ನೋಡಿ, ಹೀಗೆ ಒಂದು ಒಳ್ಳೆಯ ಸಮಾಜ ಸಿದ್ಧವಾಗ್ತತಿ. ಈ ಕಾರಣಕ್ಕಾಗಿ ಇವೆಲ್ಲವನ್ನೂ ಕೂಡ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತ ಏನು ವಚನಕಾರರ ರಾಜವಚನ ಐತಲ್ಲ, ಆ ರಾಜವಚನ ಬೋಧಿಸುವ ಇನ್ನೂ 10 ಹಲವಾರು ವಚನಗಳು ಬೋಧಿಸ್ತಕ್ಕಂಥ ನೈತಿಕ ತಿಳುವಳಿಕೆಗಳನ್ನ ಜನರು ನಿತ್ಯವೂ ಅಳವಡಿಸಿಕೊಂಡು ಆ ಎಚ್ಚರದಿಂದ ಬದುಕಬೇಕಾದಂಥ ಅವಶ್ಯಕತೆ ಹಿಂದೂ ಇತ್ತು, ಇವತ್ತಿಗೂ ಇದೆ, ಅದು ಮುಂದಕ್ಕೂ ಬೇಕದು. ದೇವರು ಇದ್ದಾನೆ ಇಲ್ಲ ಇಲ್ಲ ಅನ್ನೋದು ಬೇರೆ ವಿಚಾರ. ಅದು ನಾವು ಹಿಂದೆ ಇತ್ತು ಅಂತ ನಂಬಿದ್ವಿ, ಇವತ್ತಿಲ್ಲ ಅಂತ ನಂಬಬಹುದು, ಮುಂದೆ ಇನ್ನೂ ನಾಸ್ತಿಕತೆ ಜಾಸ್ತಿ ಬೆಳಿಬಹುದು. ಆದ್ರೆ ಆಸ್ತಿಕತೆ ನಾಸ್ತಿಕತೆಯ ಪ್ರಶ್ನೆಯನ್ನು ಹೊರತಾಗಿಸಿಯೂ ಕೂಡ ಈ ನೈತಿಕ ಮೌಲ್ಯಗಳು, ಇವು ಜೀವನಕ್ಕೆ ಎವರ್ ಲಾಸ್ಟಿಂಗ್, ಎವರ್ ಗ್ರೀನ್ ಅಂಶಗಳವು. ಅವು ಯಾವತ್ತೂ ಅವಕ್ಕೆ ಎಂಡಿಲ್ಲ, ಅವಕ್ಕೆ ಇವತ್ತಿಗೆ ಕೊನೆಯುವ ಅಂತಲ್ಲ, ಯಾವತ್ತಿಗೂ ನಮಗೆ ಬೇಕವು. ಅವಿದ್ದಾಗಲೇ ನಾವು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ, ಕ್ರಿಮಿನಲ್ ಅಪರಾಧಿ ಮುಕ್ತ ಸಮಾಜವನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಆದ್ರಿಂದ ಆರ್ಥಿಕ ಸಮಾನತೆ, ಅಸಮಾನತೆ ಅದೆಲ್ಲ ಒಂದು ಕಡೆ ಇರಲಿ, ನಾವು ಮನುಷ್ಯರು ಒಳ್ಳೆಯ ಸಂಸ್ಕೃತಿವಂತರಾಗಿ, ಒಳ್ಳೆಯ ನೀತಿವಂತರಾಗಿ ನಾವು ಬದುಕಬೇಕಾದರೆ ಈ ಎಲ್ಲ ವಚನ ಸಾಹಿತ್ಯ ಇರಲಿ, ದಾಸ ಸಾಹಿತ್ಯ ಇರಲಿ, ಇನ್ನೊಂದು ಬೇರೆ ಸಾಹಿತ್ಯ ಇರಲಿ, ಈ ಧರ್ಮದ ಸುತ್ತ ಏನು ಬೆಳೆದವಲ್ಲ ಆ ಸಾಹಿತ್ಯಗಳು ಬೋಧಿಸ್ತಕ್ಕಂಥ ರೀತಿ ನೀತಿಗಳು ನಮಗೆ ಅತ್ಯವಶ್ಯ. ಇವುಗಳನ್ನ ನಾವು ಪಠ್ಯಗಳ ಮುಖಾಂತರ ಅಳವಡಿಸಿ ಕೆಲವನ್ನು ಹೇಳ್ಬೋದು, ಆದ್ರೆ ಎಲ್ಲವನ್ನು ಹೇಳಕ್ಕಾಗಲ್ಲ. ಯಾಕಂದ್ರೆ ಒಂದು ಪಠ್ಯ ಅದು ಜಾತಿ ಪಠ್ಯ ಆಗಬಾರ್ದು, ಒಂದು ಧರ್ಮದ ಪಠ್ಯ ಆಗಬಾರ್ದು. ಆ ಕಾರಣಕ್ಕಾಗಿ ಶಿಕ್ಷಣ ಕ್ಷೇತ್ರದ ಹೊರಗೆ ಇವತ್ತೇನು ಮಠಮಾನ್ಯಗಳು ಉಟ್ಕೊಂಡಿದ್ದಾವೆ, ಅವು ಯಾವ ಉದ್ದೇಶಕ್ಕೆ ಉಟ್ಕೊಂಡಿದ್ದಾವೆ? ಇದೇ ಉದ್ದೇಶ, ಇದನ್ನೇ ಮಾಡ್ಬೇಕು ಅವರು. ಅನಾಥರನ್ನ ರಕ್ಷಣೆ ಮಾಡಬೇಕು, ನಿಸ್ಸಹಾಯಕರಿಗೆ ಸಹಾಯ ಮಾಡಬೇಕು, ಜನರಲ್ಲಿ ಧರ್ಮ ಜಾಗೃತಿ ಉಂಟು ಮಾಡಬೇಕು. ಎಲ್ಲಿ ಯಾರಾದ್ರೂ ನೀತಿ ತಪ್ಪಿ ನಡೆದ್ರೆ ಅವ್ರಿಗೆ ಎಚ್ಚರಿಸಿ ನೀನು ಹೀಗಲ್ಲ ಹೀಗೆ ಬದುಕಬೇಕಂತ ಅವ್ರಿಗೆ ಹೇಳ್ಬೇಕು. ಈ ರೀತಿ ಅವ್ರು ಮಜ್ಜಿಗೆ ಹೆಂಗೆ ಕಡಗೋಲು ನಿತ್ಯ ಕಡಿತಾ ಇರ್ತತೋ, ಅಥವಾ ಒಬ್ಬ ರೈತ ಮುಂದೆ ನಡೀತಕ್ಕಂಥ ಎತ್ತುಗಳಿಗೆ ಯಾವಾಗಲೂ ಹಿಂದೆ ಬಾರ್ಕೋಲಾಗಿ ಬಾರಿಸ್ತಾ ಇರ್ತಾನೋ, ಆ ರೀತಿ ಹಿಂದೆ ಗುರು ಮುಂದೆ ಗುರಿ ಅಂತ ಏನು ಹೇಳ್ತಾರೆ ನೋಡ್ರಿ, ಹಿಂದೆ ಗುರು ಮುಂದೆ ಗುರಿ. ಇದು ಹಿಂದೆ ಗುರು ಅನ್ನೋದ್ರ ಅರ್ಥ ಇದೆ. ಅದು ಹಿಂದೆ ಗುರು ಅನ್ನೋದ್ರ ಅರ್ಥ ಏನಂದ್ರೆ, ಅವನು ಮುಂದೆ ನಡೆಯುವ ಶಿಷ್ಯನಿಗೆ ಒಬ್ಬ ನೈತಿಕ ಜಾಗೃತಿಯ ಚಾಟಿ ಬೀಸುವ ಒಬ್ಬ ವ್ಯಕ್ತಿಯಾಗಿ ಅವನು ಹಿಂದೆ ಇರಬೇಕು. ಮತ್ತೆ ಅವನು ಹಂಗೆ ಇಲ್ಲದೆ ಹೋದ್ರೆ ಅವನು ಮತ್ತು ಅವನ ಮಠ ಎರಡು ವ್ಯರ್ಥವೇ. ಅದು ಸಮಾಜಕ್ಕೆ ನಥಿಂಗ್ ಆಗ್ತದೆ ಅವಾಗ. ಈ ದೃಷ್ಟಿಯಿಂದ ನಿಜಕ್ಕೂ ಕೂಡ ಇವತ್ತು ಕನ್ನೇರಿ ಕಾಡಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ಅವರ ಒಂದು ಆ ವಿಚಾರ ಏನೇ ಇರಲಿ, ಅದು ಅದ್ರ ಬಗ್ಗೆ ಅವರು ಕ್ಷಮೆ ಕೇಳಬೇಕು. ಅದು ಅವರು ಪ್ರಜ್ಞಾವಂತರು, ತಮ್ಮ ತಪ್ಪಿನ ಅರಿವನ್ನು ಮಾಡಿಕೊಂಡು ಅವರು ಕ್ಷಮೆ ಕೇಳಬೇಕು, ಒಂದು ವಿಚಾರ. ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಅದಿರಲಿ, ಆದರೆ ಅದನ್ನು ಬಾರಿಂಗ್ those things, ಅವನು ಎಕ್ಸ್ಕ್ಲೂಡಿಂಗ್ those things ಅವನು ಬಿಟ್ಟರೆ ಇನ್ನು ಉಳಿದಂತೆ ಅವರ ಮಠದಲ್ಲಿಯ ಸಾಧನೆ, ಅವರ ಬೇರೆ ವಿಚಾರಗಳೇನದುವಲ್ಲ, ಅಲ್ಲಿ ನಾವು ಕಲಿತಕ್ಕಂಥ ಸಾಕಷ್ಟು ವಿಚಾರಗಳಿವೆ. ಅದಕ್ಕೆಲ್ಲವೂ ಕೂಡ ನಾವು ಕಪ್ಪು ತೆರೆ ಎಳಿಬಾರದು. ಅವ್ರದ್ದು ಯಾವುದೋ ಒಂದು ಭೂತೇತಿಹಾಸ ತಗೊಂಡ್ಬಿಟ್ಟು ಅವರ ವರ್ತಮಾನದ ಬೆಳಕಿಗೆ ನಾವು ಮುಚ್ಚಿದ್ರೆ ಅದರಿಂದ ಸಮಾಜಕ್ಕೆ ಅನ್ಯಾಯ ಆಗ್ತದೆ ಹೊರತು ಸಮಾಜಕ್ಕೆ ಏನು ಲಾಭ ಆಗಲ್ಲ. ಅದೇ ರೀತಿ ಬೇರೆ ಮಠಗಳು ಕೂಡ ನನ್ನ ಆಶಯ ಇಷ್ಟೇ, ನಾನು ಯಾವ ಮಠದ ಜಾತಿಯ ಪರನೂ ಅಲ್ಲ, ಯಾವ ಜಾತಿಯ ಮಠದ ವಿರೋಧಿಯೂ ಅಲ್ಲ. ನಾನು ಒಬ್ಬ ಪ್ರಜೆಯಾಗಿ ಮಠಗಳಿಂದ ನಾನು ಅಪೇಕ್ಷಿಸುವುದಿಷ್ಟೇ, ಮಠಗಳು ಈ ರೀತಿ ಅವು ಜಾಗೃತಿಯಿಂದ ಕೆಲಸ ಮಾಡುವುದಾದರೆ ನಮಗೆ ಗುರುಗಳು ಬೇಕು, ಮಠವೂ ಬೇಕು. ಅವು ಇಲ್ಲದೆ ಹೋದರೆ ಮಠವೂ ಬೇಕಾಗಿಲ್ಲ, ಗುರುವೂ ಬೇಕಾಗಿಲ್ಲ. ಇಷ್ಟು ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.